ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಯಾಕೆ ಭಾರತದ ಸ್ಟಾಕ್ ಮಾರ್ಕೆಟ್ಗೆ ಇದೊಂದು ಒಳ್ಳೆಯ ಸಮಯ ಐತಿ ಅಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋದು ಫುಲ್ ವಿಡಿಯೋ ನೋಡ್ರಿ. ಈ ವಿಡಿಯೋ ನೋಡೋದ್ರಿಂದ ನಿಮ್ಗೆ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಕಾನ್ಫಿಡೆನ್ಸ್ ಬರ್ತೈತಿ ಮತ್ತು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಹೂಡಿಕೆ ಮಾಡಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡಂಗಿಲ್ಲ ನೀವು. ನಾನು ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋದು ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ನಾಲ್ಕು ಡಿಸೆಂಬರ್ಕ ಕೊರಿಯಾನಾಗ ಏನಾತಂತಂದ್ರೆ ಮಾರ್ಷಲ್ ಲಾ ಅನ್ನ ಹಚ್ಚಿರ. ಮಾರ್ಷಲ್ ಲಾ ಅಂತಂದ್ರೆ ವೀಕ್ಷಕರೇ, ಅಲ್ಲಿ ಈಗ ಯಾರೂ ರಾಜಕೀಯದವ್ರು ಇರಂಗಿಲ್ಲ, ಎಮರ್ಜೆನ್ಸಿ ಡಿಕ್ಲೇರ್ ಮಾಡ್ದಂಗೆ. ಎಮರ್ಜೆನ್ಸಿ ನಮ್ಮ ಇಂಡಿಯಾನಾಗೂ ಡಿಕ್ಲೇರ್ ಆಗಿತ್ತಲ್ಲ ರೀ, ಹೆಂಗೆ ಇಂದಿರಾ ಗಾಂಧಿ ಅವ್ರ ಕಾಲ್ನಾಗ ಹಂಗೆ ವೀಕ್ಷಕರೇ ಕೊರಿಯಾನಾಗ, ಸೌತ್ ಕೊರಿಯಾನಾಗ ಮಾರ್ಷಲ್ ಲಾ ಡಿಕ್ಲೇರ್ ಆತ. ಅನಾನ ವೀಕ್ಷಕರೇ ನೋಡ್ಬೋದು, ಕೊರಿಯಾದ ಮಾರ್ಕೆಟ್ ಆರು ತಿಂಗಳನ್ಯಾಗನ ಹತ್ತು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಮತ್ತು ಕೊರಿಯಾದ ಎಲ್ಲಕ್ಕಿಂತ ದೊಡ್ಡ ಸ್ಟಾಕ್ ಐತ್ಲ ರೀ ಸ್ಯಾಮ್ಸಂಗ್ ಎಲೆಕ್ಟ್ರಾನಿಕ್ಸ್, ನೋಡ್ಬೋದು ಆರು ತಿಂಗಳನ್ಯಾಗ ಮೂವತ್ತು ಪರ್ಸೆಂಟ್ ಬಿದ್ದೈತಿ ಸ್ಯಾಮ್ಸಂಗ್ ಸ್ಟಾಕ್ ವೀಕ್ಷಕರೇ. ವೀಕ್ಷಕರೇ, ಅನಾನ ನೋಡ್ಬೋದು ಎಲ್ಲಾ ಏಷ್ಯನ್ ಮಾರ್ಕೆಟ್ ಪರಿಸ್ಥಿತಿ ಈಗ ಸದ್ಯ ಅಷ್ಟು ಸರಿ ಇಲ್ಲ. ಕೊರಿಯಾ ಒಂದು ಸ್ಟೇಬಲ್ ಇತ್ತು ವೀಕ್ಷಕರೇ ದೇಶ ನಮ್ಮ ಏಷ್ಯಾ ಖಂಡನಾಗ. ಬಟ್ ವೀಕ್ಷಕರೇ, ಅಲ್ಲಿಯೂ ಮಾರ್ಷಲ್ ಲಾ ಹತ್ತಿದ್ರಿಂದ, ಮಿಲಿಟರಿ ಅವ್ರದ ಆಳ್ವಿಕೆ ಅಲ್ಲಿ ಬಂದಿದ್ರಿಂದ ವೀಕ್ಷಕರೇ ಅದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ನಾನು ಅಲ್ಲಿ stock market ಬಿತ್ತ. ಈಗ ನಾವು ಗೂಗಲ್ ಮ್ಯಾಪ್ ಮುಖಾಂತರ ತಿಳ್ಕೊಳ್ಳೋಣ ವೀಕ್ಷಕರೇ, ಯಾಕೆ ಇಂಡಿಯಾಗ ಒಂದು ಚಲೋ ಸಮಯ ಇದೆ ಅಂತ ತಿಳ್ಕೊಳ್ಳೋಣ, ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ತೈತಿ. ವೀಕ್ಷಕರೇ ನೋಡ್ಬೋದ, ಇದ ಏಷ್ಯಾ ಖಂಡ ಐತಿ. ಏಷ್ಯಾ ಖಂಡನಾಗ ನೋಡ್ಬೋದ ಚೀನಾ ಎಲ್ಲಕ್ಕಿಂತ ದೊಡ್ಡ ಪವರ್ಫುಲ್ ಐತಿ ಅಂತ ನಾವು ಅನ್ಬೋದು ಎಕನಾಮಿಕಲಿ ದೃಷ್ಟಿಯಿಂದ, ಎಲ್ಲ ದೃಷ್ಟಿಯಿಂದ. ಬಟ್ ವೀಕ್ಷಕರೇ, ಎಫ್ ಐಸ್ ಚೀನಾನಾಗ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಸ್ವಲ್ಪ ಅನ್ಸ್ತಾರ, ಯಾಕಂದ್ರೆ ಅಲ್ಲಿ ಡೆಮೋಕ್ರಸಿ ಇಲ್ಲ ಒಂದೇದ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಅಲ್ಲಿ ಇಲೆಕ್ಷನ್ಗಳು ನಡೆಯಂಗಿಲ್ಲ. ಮತ್ತು ಈಗ ಅಮೇರಿಕಾನ್ಯಾಗ ಟ್ರಂಪ್ ಅವರ ಗೆದ್ದಾರ ಪ್ರೆಸಿಡೆಂಟ್ ಇಲೆಕ್ಷನ್. ಅಮೇರಿಕಾನ್ಯಾಗ ಟ್ರಂಪ್ ಅವರ ಪ್ರೆಸಿಡೆಂಟ್ ಎಲೆಕ್ಷನ್ ಗೆದ್ದಿದ್ರಿಂದ ಟ್ರಂಪ್ ಅವರ ಚೀನಾದ ಮ್ಯಾಗ ಭಾಳ ವಿರೋಧನ ಹಾಕ್ತಾರ, ಭಾಳ ನಿರ್ಬಂಧಗಳನ್ನ ಹಚ್ತಾರ. ಅನಾನ ಈಗ ಚೀನಾನ್ಯಾಗನು ಎಫ್ ಐಸ್ ಹೂಡಿಕೆ ಮಾಡ್ಬೇಕಂದ್ರೆ ಯೋಚನೆ ಮಾಡ್ತಾರ. ಮತ್ತು ವೀಕ್ಷಕರು ಉಳಿತ ಯಾವ್ದು ಅಂತಂದ್ರೆ ಬಾಂಗ್ಲಾದೇಶ. ಬಾಂಗ್ಲಾದೇಶದ ಪರಿಸ್ಥಿತಿ ನೀವು ನೋಡಿರ್ಬೋದ, ಮೊದ್ಲ ಚೀನಾ ಕಡೆಯಿಂದ ಭಾರತ್ ಕಡೆಯಿಂದ ಸಾಲ ತೊಗೊಂಡು ಕೆಟ್ಟೈತಿ, ಅದ್ರಾಗ್ರಿ ಅಲ್ಲಿಯೂ ಮತ್ತು ಮಾರ್ಷಲ್ ಲಾ ಅನ್ನ ಹತ್ತೈತಿ, ನಿಮಗೆ ಗುರ್ತೈತಿ. ಅಲ್ಲಿಯೂ ಈಗ ಮಿಲಿಟ್ರಿ ಅವ್ರದನ್ನ ಆಳ್ವಿಕೆ ನಡೆದೈತಿ, ಅಲ್ಲಿಯೂ ಯಾರು ಗೌರ್ಮೆಂಟ್ ಇಲ್ಲ. ಅನಾನ ವೀಕ್ಷಕರೇ, ಬಾಂಗ್ಲಾದೇಶದ ಈಗ ಪರಿಸ್ಥಿತಿ ಸರಿ ಇಲ್ಲ ಏಷ್ಯಾನ್ಯಾಗ. ಮತ್ತು ಶ್ರೀಲಂಕಾವನ್ನ ನೋಡ್ರ, ಶ್ರೀಲಂಕಾದು ಪರಿಸ್ಥಿತಿ ಏನೀಗ ಸದ್ಯ ಸರಿ ಕಂಡು ಬರಂಗಿಲ್ಲ ನಮಗೆ. ಯಾಕಂದ್ರೆ ನೋಡಿರ್ಬೋದು ಶ್ರೀಲಂಕಾನ್ಯಾಗ ತಿನ್ನಾಕನು ಸಹ ಎಷ್ಟು ಪರದಾಡಿರ ಮಂದಿ. ಅಲ್ಲಿನೂ ವೀಕ್ಷಕರೇ ಚೀನಾ ಕಡೆಯಿಂದ ಸಾಲ ತೊಗೊಂಡ ಶ್ರೀಲಂಕಾದ ಪರಿಸ್ಥಿತಿನೂ ಅಷ್ಟು ಸರಿ ಇಲ್ಲ. ಮತ್ತು ಪಾಕಿಸ್ತಾನನ ನೋಡ್ರ, ಪಾಕಿಸ್ತಾನಗೂ ನೋಡ್ಬೋದು ನೀವು, ಸಾಲ ತೊಗೊಂಡ ಚೀನಾ ಕಡೆಯಿಂದ ಪಾಕಿಸ್ತಾನ ಪರಿಸ್ಥಿತಿನೂ ಕೆಟ್ಟೈತಿ. ಮತ್ತು ವೀಕ್ಷಕರೇ, ಲಾಸ್ಟ್ ಏಷ್ಯಾ ಖಂಡನ್ಯಾಗ ಉಳಿತ ಯಾವ ದೇಶ ಅಂತಂದ್ರೆ ಜಪಾನ್. ಎಲ್ಲಕ್ಕಿಂತ ಪವರ್ಫುಲ್ ದೇಶ ಅಂದ್ರೆ ಜಪಾನ್ ವೀಕ್ಷಕರೇ. ಬಟ್ ಜಪಾನ್ದ ಏನಾಗೈತೆ ಅಂದ್ರೆ ಆಲ್ರೆಡಿ stock market ಜಪಾನದ ಬೆಳೆದೈತಿ, ದೊಡ್ಡದಾಗೈತಿ ವೀಕ್ಷಕರೇ. ಅನಾನ ಅಲ್ಲಿಗ ಎಫ್ ಐ ಗ್ರೋತ್ ಕಂಡು ಬರುವಾತ. ಮತ್ತು ವೀಕ್ಷಕರೇ ಅಲ್ಲಿ ನೋಡಿರ್ಬೋದು ಯುವಕರ ಸಂಖ್ಯೆನೂ ಕಡಿಮೆ ಐತಿ, ಅಲ್ಲೆಲ್ಲ ವಯಸ್ಸಾದವ್ರು ಇದಾರೆ. ನಾನು ಆ ದೇಶನ ಪರದಾಡತೈತಿ ತಮ್ಮದು ಗ್ರೋತನ್ನು ತೋರ್ಸಾಕ. ಮತ್ತು ನಾರ್ತ್ ಕೊರಿಯಾದ ಪರಿಸ್ಥಿತಿ ರೀ ನಿಮಗೆ ಗುರ್ತೈತಿ ವೀಕ್ಷಕರೇ. ನಾರ್ತ್ ಕೊರಿಯಾದ ಹೆಂಗೈತೆ, ಅಲ್ಲಿ ಡೆಮೋಕ್ರಸಿನ ಇಲ್ಲ, ಅಲ್ಲಿ ಡಿಕ್ಟೇಟರ್ಶಿಪ್ ಐತೆ. ನಾನು ನಾರ್ತ್ ಕೊರಿಯಾನು ಯೋಚನೆ ಮಾಡಂಗಿಲ್ಲ. ಉಳಿತಿದ್ದ ಥೈಲ್ಯಾಂಡ್, ಥೈಲ್ಯಾಂಡನು ಚೀನಾ ಅಂಡರನ್ನ ಕೆಲಸ ಮಾಡ್ತೈತಿ ವೀಕ್ಷಕರೇ. ಮತ್ತು ಇವು ಮಲೇಷ್ಯಾ, ತೈವಾನ್ ಇವಾನ ಇವೆಲ್ಲ ಸಣ್ಣ ಮಾರ್ಕೆಟ್ ಇದಾವ. ಅನಾನ ವೀಕ್ಷಕರೇ, ಈಗ ಒಂದು ಬೆಸ್ಟ್ ಅಪಾರ್ಚುನಿಟಿ ಎಫ್ ಐಸ್ಗೆ, ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ಗೆ ನಮ್ದು ಏಷ್ಯಾ ಖಂಡನಾಗ ನಮ್ಮ ಇಂಡಿಯಾನ ಕಂಡು ಬರ್ತೈತೆ ಅವ್ರಿಗೆ. ಯಾಕಂದ್ರೆ ಇಂಡಿಯಾನಾಗ ಒಂದೇದ ಸ್ವತಂತ್ರ ಐತಿ, ಡೆಮೋಕ್ರಸಿ ಐತಿ. ಇಲ್ಲಿ ಎಲೆಕ್ಷನ್ಗಳು ನಡೀತಾವ ವೀಕ್ಷಕರೇ ಐದು ವರ್ಷಕ್ಕೆ ಒಮ್ಮೆ. ಮತ್ತು ಇಲ್ಲಿ ಒಂದು ಸ್ಟೇಬಲ್ ಗೌರ್ಮೆಂಟ್ ಐತಿ, ಫುಲ್ ಮೆಜಾರಿಟಿದ ಅನ್ಬೋದು ನಾವು ಬಿ ಜೆ ಪಿದ. ಮತ್ತು ವೀಕ್ಷಕರು ಇಲ್ಲಿ ಏನೈತೆ ಅಂತಂದ್ರೆ ಗ್ರೋತ್ ಕಂಡು ಬರ್ತೈತಿ ಇವ್ರಿಗೆ, ಬೆಳ್ಯಾತೈತಿ ಇಲ್ಲಿ ಎಕನಾಮಿ. ವೀಕ್ಷಕರೇ ನೋಡಿರ್ಬೋದು ನಾವು ಟೆನ್ ಟ್ರಿಲಿಯನ್ ಡಾಲರ್ ತನಕ ನಮ್ಮ ಜಿ ಡಿ ಪಿ ತಲಸ್ಬೇಕಂತ ನಮ್ದು ಕನಸೈತಿ, ಅದು ನಾವು ಗ್ರೋ ಮಾಡತ್ತೀವಿ. ಅನಾನ ವೀಕ್ಷಕರೇ ಇದೊಂದು ಎಫ್ ಐ ಎಸ್ಗೆ ಒಂದು ಚಲೋ ಅಪಾರ್ಚುನಿಟಿ ಅಂದ್ರೆ ಏಷ್ಯಾ ಖಂಡನಾಗ ಭಾರತನ ಕಂಡು ಬರ್ತೈತಿ. ಅನಾನ ವೀಕ್ಷಕರೇ ಭಾರತದ ಇದೊಂದು ಚಲೋ ಸಮಯ ಈಗ ನಡೆದೈತಿ ಅನ್ಬೋದು. ನೋಡಿರ್ಬೋದು ಸೌತ್ ಕೊರಿಯಾ ಅಷ್ಟು ಸ್ಟೇಬಲ್ ಆಗಿ ನಡೆದಿತ್ತ, ಬಟ್ ವೀಕ್ಷಕರೇ ಅಮೇರಿಕಾ ಯಾವಾಗನೂ ಹಂಗ ವೀಕ್ಷಕರೇ, ಅಮೇರಿಕಾ ಹೆಂಗ ಒಂದು ಸ್ಟೇಬಲ್ ನಡೆದಿದ್ದ ದೇಶ ಇರ್ತೈತಲ್ಲ ರೀ, ಅದಕ್ಕೆ ಏನ್ರಿ ಕಾಂಟ್ರವರ್ಸಿ ಎಲ್ಲರೇ ಹಾಕಿಬಿಡ್ತೈತಿ. ಈಗ ನಾರ್ತ್ ಕೊರಿಯಾ ಕೂಡ ಮತ್ತೆ ಅವ್ರು ಜಗಳ ಹಚ್ಚಿಬಿಟ್ಟಿತ್ತು, ನಾರ್ತ್ ಕೊರಿಯಾ ಸೌತ್ ಕೊರಿಯಾಗ ಬಡ್ದಾಡ್ತಾವ, ಅವ್ರದ್ದು ಎಕನಾಮಿ ಗ್ರೋ ಆಗ್ತೈತೆ ಅಂತ ಐತಿ. ಬಟ್ ವೀಕ್ಷಕರು ಈ ಥರದ ಚಲೋ ಅಪರ್ಚುನಿಟಿ ನಮ್ಮ ದೇಶನಾಗೂ ಕಂಡು ಬರ್ತೈತಿ. ನಮ್ಮ ದೇಶಕ್ಕೆ ಈಗ ಒಂದು ಚಲೋ ಹತ್ತು ಹದಿನೈದು ವರ್ಷ ಒಂದು ಚಲೋ ನಾವು ಗ್ರೋತ್ ತೋರಿಸ್ಬೋದು. ಇವೆಲ್ಲ ಪ್ರಾಬ್ಲಮ್ಗಳು ಬೇರೆ ದೇಶನಾಗ ನಡ್ದಾವ, ಅದ್ರದ್ದು ನಾವು ಫಾಯ್ದೆ ತೊಗೊಂಡು ನಾವು ಒಂದು ಚಲೋ ಗ್ರೋತ್ ತೋರಿಸ್ಬೋದು. ನಮ್ಮ ಇಂಡಿಯನ್ stock market ಇನ್ನೂ ಭಾಳ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಇದ್ರ ಬಗ್ಗೆ ನಿಮಗೆ ಏನು ಅನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ, ನಿಮಗೆ ತಿಳಿದೈತೆ ಅನಿಸ್ತೈತಿ. ಅನಾನ ವೀಕ್ಷಕರೇ ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾನ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.